ಕಣ್ಣೀರ ಧಾರೆ ಮಾಡ್ತಾನೆ. 10,200 ರೂಪಾಯಿ ಹಾಕೊಂಡಿದ್ದಾನೆ.
ಬಂತೇನಪ್ಪ ನಾಗರ ಇವ್ರೆ?
ಸಂಬಂಧ ಇಲ್ಲ, ಸಂಬಂಧ ಇಲ್ಲ. ಈ ನಾಟಕಗಳು ಬಿಡಯ್ಯ, ನಾವೆಲ್ಲ ನೋಡಿದೀವಿ.
ಬಂತಾ?
ಮಧು MG. ಬಂತಾ? 10,200 ಬಂತಾ? ಆಯ್ತು, 10,200. ಇಲ್ಲಿ ತೋರ್ಸ, ಕ್ಯಾಮ್ರಾಕ್ ತೋರ್ಸು.
ನಿನಗೆ ಬಂದಿರೋದು 10,000 ದುಡ್ಡಲ್ಲ.
ಯಾವ ವಿಚಾರಕ್ಕೆ ಹಾಕ್ಸ್ಕೊಂಡಿದ್ರು ಅವರು ನಿಮಗೆ?
ತಮ್ಮ ಹೆಸರು?
ಯಾವ ಊರು?
ವಿಡಿಯೋ ಮಾಡೋಣ.
ರೊಕ್ಕ ಬತ್ತಾ?
ಮಾಡ್ತೀವಿ.
ವಿಡಿಯೋ ಆನ್ ಆಯ್ತಾ? ಆನ್ ಆಯ್ತಾ?
ಆನ್ ಆಯ್ತು ಹೇಳಿ.
ಬಂಧುಗಳೇ, ಅಣ್ಣ ಇರೋಣ. ಬಂಧುಗಳೇ ನಮಸ್ಕಾರ. ನಾನು ಸಂತೋಷ್ ಕುಮಾರ್, ರಾಜ್ಯ ಉಪಾಧ್ಯಕ್ಷ, SC ST ಘಟಕ, KRS ಪಕ್ಷ. ಇವರು ಹೆಸರಣ್ಣ? ನಾಗರಾಜ್ ಅಂತ ಹೇಳಿ. ಇವರು ಆದೋನಿಯಿಂದ. ಇವರು ಲಾರಿ ಇರುತ್ತೆ ಈ ರಸ್ತೆಯಲ್ಲಿ, ಬೆಂಗಳೂರು ಬೈಪಾಸ್ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಡೈಲಿ ಅಡ್ಡಾಡ್ತಾರೆ. ಹೋಗ್ಬೇಕಾದ್ರೆ ಯಾವ್ದು ಕಾರಣಕ್ಕೆ ತಗೊಂಡಿದ್ರಿ ಇವರು?
ಲೋಡ್ ಹತ್ತೀವಂತ.
ಟೂಪೆ ಲೋಡ ಯಾವ್ದು ಅಂತ ಹೇಳಿ. ಈ ಮನುಷ್ಯ ನಾಗರಾಜ್ ಅನ್ನೋರು ಸಮಯ ಇರೋಣ ಇರೋಣ.
ಎಷ್ಟ್ ತಗೊಂಡಿರಣ್ಣ? ನೀವು ಮಧು.
ನಾಗರಾಜ್ ಅನ್ನೋರು ಡ್ಯೂಟಿ ಡ್ರೆಸ್ ಇಲ್ಲ ಏನಿಲ್ಲ, ಮಧು ಅನ್ನೋ ಹೆಸರಿಗೆ ಇವರು ID card ಇಲ್ಲ ಏನಿಲ್ಲ, ಮಧು ಅನ್ನೋ ಹೆಸರಿಗೆ 10,200 ರೂಪಾಯಿ ಫೋನ್ ಪೇ ಮಾಡ್ಸಿರ್ತಾರೆ. ಅದೇ ಫೋನ್ ಪೇ ನಂಬರ್ನ ನಾಗರಾಜು ಅವ್ರ ಮೊಬೈಲ್ ಅಲ್ಲಿ ಚೆಕ್ ಮಾಡಿದ್ರೆ ಮಧು ಅಂತ ಅವ್ರ ಮೊಬೈಲ್ ಅಲ್ಲಿ ಕೂಡ ಸೇವ್ ಇದೆ. ತಕ್ಷಣ ಮಧು ಅವ್ರಿಗೆ ನಾಗರಾಜು ಫೋನ್ ಮಾಡಿ 10,200 ರೂಪಾಯಿಯನ್ನು ವಡ್ಡೆ ನಾಗರಾಜ್ ಇವ್ರಿಗೆ ವಾಪಸ್ಸನ್ನ ಹಾಕ್ಸಿರ್ತೀವಿ. ಇಂಥ ನಾಲಾಯಕು ಕಚಡ ಕೆಲಸಗಳು ಮಾಡುವಂತ ಈ ಒಂದು RTO ಅಧಿಕಾರಿಗಳು ಏನು ಈಗಾಗಲೇ ಮಧ್ಯರಾತ್ರಿ 1:48, ಅಂದ್ರೆ ಸುಮಾರು 2 ಗಂಟೆ, ಬೆಳಗಿನ ಜಾವ 2 ಗಂಟೆ ಆಗ್ತಾ ಇದೆ. ಇಂಥ ಒಂದು ಬೆಳಗಿನ ಜಾವದಲ್ಲಿ ಕೂಡ ಇಂಥ ಒಂದು ನಾಲಾಯಕ ಅಧಿಕಾರಿಗಳು 10-10 ಸಾವಿರ ರೂಪಾಯಿ, ಕೇವಲ ಒಂದೊಂದು ಲಾರಿಯಿಂದ 10-10 ಸಾವಿರ ರೂಪಾಯಿ ತಗಂತಿದಾರಂದ್ರೆ ಇವರು ರಾತ್ರಿ ಎಲ್ಲ ಎಷ್ಟು ಸುಲಿಗೆಗಳು ಮಾಡ್ತಾ ಇದ್ದಾರೆ. ಇಂಥ ಒಂದು ನಾಲಾಯಕ ಅಧಿಕಾರಿಗಳನ್ನ ತಕ್ಷಣ ಈ ಒಂದು ಲೋಕಾಯುಕ್ತರು ತಕ್ಷಣ ಇವರು
ಸಾರಿಗೆ ಸಚಿವರು ಏನ್ ಮಾಡ್ತಾ ಇದ್ದಾರೆ? ನಿದ್ದೆ ಮಾಡ್ತಾ ಇದಾರ?
ಕೇಸ್ ಫೈಲ್ ಮಾಡಿ, ಹಾಗೆ ಈ ಒಂದು RTOಗೆ ಇಂಥ ಒಂದು ಲಂಚ ಹೊಡಿರಿ ಅಂತೇಳಿ. ಏನಣ್ಣ ವಿಡಿಯೋ ಮಾಡ್ತಿದ್ಯಾ? ಕ್ಲಿಯರ್ ಆಗಾದ್ರೂ ಮಾಡು. ಅಲ್ಲ, ಕ್ಲಿಯರ್ ಮಾಡ್ಕೊಂಡ್ರೆ ಜನ ಮಗ ಕಾಣ್ತದೆ. ಇಂಥ RTO ಅವ್ರಿಗೆ ಈ ಸಾರಿಗೆ ಸಚಿವರು ಎಲ್ಲಾರು ಏನು ಅಧಿಕಾರ ಕೊಟ್ಟಿದಾರ ಇಂಥ ಒಂದು ಲಂಚಗಳು ಮಾಡ್ರಿ ಅಂತೇಳಿ? ತಕ್ಷಣ ಲೋಕಾಯುಕ್ತರು ಸ್ವಯಂ ಪ್ರೇರಿತ ಕೇಸ್ ಹಾಕಿ ಈ ನಾಗರಾಜ್ ಅನ್ನೋರ್ ಮೇಲೆ ಸುಮೋಟೋ ಕೇಸ್ ಹಾಕಿ ನಾಗರಾಜ್ ಅನ್ನೋರ್ ಮೇಲೆ ಹಾಗೂ ಈ ಒಂದೇ ತಿಂಗಳಲ್ಲಿ ನಾನು ರಿಟೈರ್ಡ್ ಆಗ್ತೀನಿ ಅಂತ ಹೇಳಿ ಮಾತಾಡಿರುವಂತ ಹೇಮಂತ್ ಕುಮಾರ್ ಅವ್ರ ಮೇಲೆ ಹಾಗೂ ಕಣ್ಣೀರ ಧಾರೆ ಹಾಕಿರುವಂತ ನಾಗರಾಜ್ ಅವ್ರ ಮೇಲೆ ಈ ಒಂದು ಗಾಡಿ ಸಂಖ್ಯೆ KA 34 GA 9999, ಈ ಒಂದು ಗಾಡಿನ ತಕ್ಷಣ ಲೋಕಾಯುಕ್ತರು ತಕ್ಷಣ ಈ ಒಂದು ಗಾಡಿನ ಹಿಡ್ಕೊಂಡು ಹೋಗಿ ಇವ್ರ ಮೇಲೆ ಸುಮೋಟೋ ಕೇಸ್ ಹಾಕ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೇಮಂತ್ ಕುಮಾರ್.
ಸರ್, ನಿಮ್ಮ ಮಧ್ಯದಲ್ಲಿ ಏನಾಗಿತ್ತು?